ಶಿವಮೊಗ್ಗದಲ್ಲಿ ಶಾಂತಿ ಕಾಪಾಡೋಕೆ ಜಿಲ್ಲಾಡಳಿತ ಇನ್ನಿಲ್ಲದ ಕ್ರಮಗಳನ್ನು ಕೈಗೊಳ್ತಾ ಇದೆ. ಗಲಭೆ ಪೀಡಿತ ರಾಗಿಗುಡ್ಡ ಶಾಂತಿನಗರ ಭಾಗದಲ್ಲಿ ಶಾಂತಿ ಸೂತ್ರವನ್ನು ಅಳವಡಿಸೋದಕ್ಕೆ ಪ್ರಯತ್ನಿಸ್ತಾ ಇದೆ. ಡಿಸಿ ಎಸ್ಪಿ ನೇತೃತ್ವದಲ್ಲಿ ಶಾಂತಿ ಸೌಹಾರ್ದತೆ ಸ್ಥಾಪನೆಗೆ ಯತ್ನಿಸಲಾಗ್ತಾ ಇದೆ. D C doctor Selvamani, S P Mithun Kumar, A S P ಸಭೆಯನ್ನ ಕರೆದಿದ್ದಾರೆ. ಸ್ಥಳೀಯ ಮುಖಂಡರು, ವಿವಿಧ ಧರ್ಮದ ನಾಯಕರನ್ನ ಕರೆಸಿ ಮನವೊಲಿಕೆ ಯತ್ನ ಆಗ್ತಾ ಇದೆ. ರಾಗಿಗುಡ್ಡ ಭಾಗದ ಆಡಳಿತಾತ್ಮಕ ಸಮಸ್ಯೆಗಳ ಬಗೆಹರಿಸುವುದಾಗಿ ಭರವಸೆ ಕೊಟ್ಟಿದ್ದಾರೆ. ಕಿಡಿಗೇಡಿ ಕೃತ್ಯಕ್ಕೆ ಅವಕಾಶ ನೀಡದೆ ಶಾಂತಿ ನೆಲೆಸೋಕೆ ಸಹಕರಿಸುವಂತೆ ಮನವಿಯನ್ನ ಕೂಡ ಮಾಡಲಾಗಿದೆ. ಅಕ್ಟೋಬರ್ ಒಂದರಂದು ರಾಗಿಗುಡ್ಡ ಶಾಂತಿನಗರ ಭಾಗದಲ್ಲಿ ನಡೆದಿದ್ದಂಥ ಗಲಾಟೆ ಗಲಾಟೆಯ ವೇಳೆ ಏಳಕ್ಕೂ ಹೆಚ್ಚು ಮನೆಗಳ ಮೇಲೆ ಕಲ್ಲು ತೂರಾಟ ಆಗಿತ್ತು, ಜನರಿಗೆ ಗಾಯ ಆಗಿತ್ತು. ರಾಗಿಗುಡ್ಡದಲ್ಲಿ ಈವರೆಗೂ ಕೂಡ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಮುಂದುವರಿಸಿದೆ ಜಿಲ್ಲಾಡಳಿತ.
ಗಲಾಟೆ ಮಾಡಬೇಕು ಅಂತ ಒಂದು ಅಥವಾ ಒಂದು ವಿಷಯನ ಅಥವಾ ಒಂದು ವ್ಯವಸ್ಥೆನ ಬೆಳೆಸ್ಬೇಕು.
ಸೊ ಈಗಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಬೇಕಾದಂಥ ಅನಿವಾರ್ಯತೆ ಇದೆ.
ಎಲ್ಲರೂ ಕೆಟ್ಟವ್ರು ಇರೋದಿಲ್ಲ, ಆಗ್ಲೇ ಹೇಳಿದವರು ನೂರಕ್ಕೆ ನೂರು ನಿಜ.
ಹಾಗಾಗಿ ಅದೊಂದು ಅವೇರ್ನೆಸ್ ಮೂಡಿಸುವಂಥ ಕೆಲಸವನ್ನು ಕೂಡ ಮಾಡಲಾಗ್ತಾ ಇದೆ.
ಕೆಲವರು ಕೆಟ್ಟವ್ರು ಇರೋದು. ಜನರ ಮೇಲೆ ನಿಯಂತ್ರಣ ಮಾಡ್ತಕ್ಕಂಥದ್ದು ಕೊರತೆ ಇತ್ತು. ಏನ ಈ ತರ ನಡೀತಾ ಇದೆ ಇಲ್ಲ ಅನಾಹುತ, ಬನ್ನಿ ಅಂದ್ರೆ ಸರ್ ನಮ್ಮ ಮಾತು ಕೇಳಲ್ಲ ಸರ್ ಅವರು, ಹುಡುಗರು ನಮ್ಮನ್ನು ಮೀರ್ಬಿಟ್ಟು ಬೇಡ ಅಂತ ಹೇಳಿ ತುಂಬಾ ತುಂಬಾ
ನಾನು ಒಂದ್ ಎರಡು ಮಾತು ಹೇಳ್ಬೇಕಾಗ್ತದೆ. ಯಾವುದೇ ನಮ್ಮ ಪೊಲೀಸ್ ಇಲಾಖೆಯ ಕಾರ್ಯಕ್ರಮ ಇರಲಿ ಅಥವಾ ಏನೇ ಸಾರ್ವಜನಿಕರ ಸಮಸ್ಯೆನ ನಾವು ಅವ್ರಿಗೆ ತಗೊಂಡೋಗಿ ಹೇಳ್ತು ಅಂತಂದ್ರೆ ಬಹಳ ಪ್ರೊಆಕ್ಟಿವ್ ಆಗಿ ನಮ್ಗೆ ಸ್ಪಂದಿಸ್ತಾರೆ ಅವರು. ಸ್ವಲ್ಪ ಜಾಗರೂಕರಾಗಿ ಇರ್ಬೇಕಾಗ್ತದೆ. ಎಸ್ಪೆಷಲಿ ಈ ರೀತಿ ಸೆನ್ಸಿಟಿವ್ ಜಾಗ, ನಮ್ಮ ಪೊಲೀಸ್ ಭಾಷೆನಲ್ಲಿ ಈಗ ರಾಗಿಗುಡ್ಡ, ಶಾಂತಿನಗರ ಸ್ವಲ್ಪ ಸೆನ್ಸಿಟಿವ್ ಆಗಿದೆ. ಸೊ ಈ ತರ ಜಾಗದಲ್ಲಿ ಒಳ್ಳೆಯವ್ರು ಯಾರಿರ್ತೀರಿ, ನೀವೆಲ್ಲ ಜಾಗರೂಕರಾಗ್ಬೇಕು. ಆಮೇಲೆ ನಾವು ಶಾಂತಿ ಸಮಿತಿ ಅಥವಾ ಶಾಂತಿ ಪಡೆ ಅಂತಂದು ಇಲ್ಲಿ ಒಂದು ಅರವತ್ತು ಅರವತ್ತೈದು ಜನಕ್ಕೆ ಕರೆದು ಮಾಡಿದೀವಿ. ಇನ್ನೊಂದು ಇಪ್ಪತ್ತ್ ಮೂವತ್ತು ಜನಕ್ಕೆ ಅದನ್ನ ಕ್ಯಾರೆಕ್ಟರ್ನ ವೆರಿಫೈ ಮಾಡಿಕೊಂಡು ಮತ್ತಷ್ಟು ಅವ್ರಿಗೆ ಉತ್ತೇಜನನ ಕೊಡ್ತೀವಿ. ಅವರ ಜವಾಬ್ದಾರಿ ಏನಂತಂದ್ರೆ ನಿಮ್ಮ ಶಾಂತಿನಗರದಲ್ಲಿ ನಮ್ಮ ಪೊಲೀಸ್ ಇಲಾಖೆಯ ಜೊತೆಗೆ ಗಸ್ತು ಮಾಡೋದಾಗಿರ್ತದೆ. ಹಾಗೆ ಏನಾದ್ರೂ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತದೆ ಅಂತಂದ್ರೆ ನಮ್ಮ ಜೊತೆಗೆ ಒಂದು ಒಳ್ಳೆಯ ಒಡನಾಟ ಇಟ್ಕೊಂಡು.
ನಾವು ನಮ್ಮ ಒಂದು ಯುವ ಪೀಳಿಗೆ ಏನಿದೆ ಅದು ದಾರಿ ತಪ್ಪದಂಗೆ ಅವ್ರ ದಾರಿಯಲ್ಲಿರೋಂಗೆ ನೋಡ್ಕೊಳ್ತಕ್ಕಂಥದ್ದು ಪ್ರತಿಯೊಬ್ಬ ಗುರು ಹಿರಿಯರದ್ದು ಜವಾಬ್ದಾರಿ ಇದೆ. ಅದು ಒಂದು ನಾವು ಸರಿ ಮಾಡಿಬಿಟ್ರೆ ಎಲ್ಲೂ ಕೂಡ ಗಲಾಟೆಗೆ ಅವಕಾಶ ಇರೋದಿಲ್ಲ. ಆ ನಿಟ್ಟಿನಲ್ಲಿ ನೀವು ನಮ್ಮ ಜೊತೆಗೆ ಸಹಕಾರ ಮಾಡ್ತೀರಿ ಅಂತ ಹೇಳಿ ವಿಶ್ವಾಸದಿಂದ ಇಲ್ಲಿ ಕರೆದು ನಾಲ್ಕು ಮಾತನಾಡೋಕೆ ಅವಕಾಶ ಕೊಟ್ಟಿರ್ತೀವಿ. ಇಲ್ಲಿ ಹೇಗೆ ಶಾಂತಿ ನೆಲೆಸಬೇಕು ಪ ಪರ್ಮನೆಂಟ್ ಆಗಿ ಅನ್ನೋದಕ್ಕೆ ಸಲಹೆ ಸೂಚನೆಗಳನ್ನು ಮುಂಬರುವ ದಿವಸದಲ್ಲಿ ಇದು ನಿರಂತರವಾಗಿ ನಡೀತಾ ಇದೆ, ಅದು ಯಶಸ್ವಿ ಆಗುತ್ತೆ ಇದೇ ರೀತಿ ಎಲ್ಲರೂ ಸಹಕಾರ ಕೊಟ್ಟಿದ್ರೆ ಅನ್ನೋದು ಒಂದು ಕಡೆ. ಆದರೆ ನಿಮ್ಮದೇ ಆದಂಥ ಕೆಲವು ಕಷ್ಟಗಳಿದೆ. ಸಾಮಾನ್ಯವಾಗಿ ಆ ಸಮುದಾಯ ಈ ಸಮುದಾಯ ಅಲ್ಲ, ಎಲ್ಲರದು ಒಗ್ಗಟ್ಟಿನಿಂದ ಸ್ವಲ್ಪ ಸಿವಿಕ್ ಕಮ್ಯುನಿಟೀಸ್ ಬಗ್ಗೆ ಕೆಲವು ನಿಮ್ಮವೇ ಆದಂಥ ಸಮಸ್ಯೆಗಳಿದ್ದಾವೆ. ಅದರ ಬಗ್ಗೆ ಈಗಾಗಲೇ ಪುನರುಚ್ಚರಿಸಿದ್ದಾರೆ, ಹೇಳಿದ್ದಾರೆ. ಅದರ ಬಗ್ಗೆ ಅಧಿಕಾರಿಗಳು ಕೂಡ ಏನು ಕ್ರಮ ಕೈಗೊಳ್ಳೋರಿದ್ದಾರೆ ಅಂತ ಹೇಳೋರಿದ್ದಾರೆ. ನಂದು ಒಂದೇ ರಿಕ್ವೆಸ್ಟ್ ಎಲ್ರಿಗೂ, ಅವ್ರು ಇವ್ರು ಹೇಳ್ತಾರೆ ಅಂತ ಬೇಡ. ನಾವು ನಮ್ಮ ಒಂದು ಯುವ ಪೀಳಿಗೆ ಏನಿದೆ ಅದು ದಾರಿ ತಪ್ಪದಂಗೆ ಅವ್ರ ದಾರಿಯಲ್ಲಿರೋಂಗೆ ನೋಡ್ಕೊಳ್ತಕ್ಕಂಥದ್ದು ಪ್ರತಿಯೊಬ್ಬ ಗುರು.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ನವೀನ್ ಪುರ್ದಾಳ್. ನವೀನ್, ಒಂದೊಳ್ಳೆ ಕ್ರಮವನ್ನು ಕೈಗೊಳ್ಳೋದಕ್ಕೆ ಇದೀಗ ಪೊಲೀಸ್ ಇಲಾಖೆ ಮುಂದಾಗಿರುವಂಥದ್ದು. ಸೊ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಸೊ ಅದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ, ಅದಕ್ಕೆ ಪ್ರತಿಕ್ರಿಯೆ ಯಾವ ರೀತಿ ಆಗಿತ್ತು ಅಂತ?
ಆ, ಹೌದು ನೀತಿ, ಪ್ರಮುಖವಾಗಿ ಕಳೆದ ಅಕ್ಟೋಬರ್ ಒಂದರಂದು ಶಿವಮೊಗ್ಗದಲ್ಲಿ ಈದ್ ಮಿಲಾದ್ ಮೆರವಣಿಗೆ ವೇಳೆ ರಾಗಿಗುಡ್ಡ ಶಾಂತಿನಗರ ಭಾಗದಲ್ಲಿ ಗಲಾಟೆ ಆಗಿತ್ತು, ಕಲ್ಲು ತೂರಾಟ ಆಗಿತ್ತು, ಸಾಕಷ್ಟು ಜನರು ಗಾಯ ಕೂಡ ಗೊಂಡಿದ್ರು. ಆದ್ರೆ ಆ ನಂತರದಲ್ಲಿ ಅಲ್ಲಿ ಜಿಲ್ಲಾಡಳಿತ ಒಂದಷ್ಟು ಮತ್ತೆ ಪೊಲೀಸ್ ಇಲಾಖೆಯಿಂದ ಸೆಕ್ಷನ್ ಒನ್ ಫಾರ್ಟಿ ಫೋರ್ ವಿಧಿಸಿ ಒಂದಷ್ಟು ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತರುವ ಕೆಲಸವನ್ನ ಕೂಡ ಮಾಡಿದ್ರು. ಅದಾದ ನಂತರದಲ್ಲಿ ಕಳೆದ ಎರಡು ತಿಂಗಳಿಂದ ಕೂಡ ನಿರಂತರವಾಗಿ ಜಿಲ್ಲಾಡಳಿತ ಮತ್ತೆ ಪೊಲೀಸ್ ಇಲಾಖೆ ನಿರಂತರವಾಗಿ ಅಲ್ಲಿ ಶಾಂತಿಯನ್ನ ಸ್ಥಾಪನೆ ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇರುವಂತದ್ದು. ಅದರ ಭಾಗವಾಗಿ ನಿನ್ನೆ ರಾತ್ರಿ ಕೂಡ ಆ ಒಂದು ಭಾಗದಲ್ಲಿ ಸಾರ್ವಜನಿಕ ಶಾಂತಿ ಸಭೆಯನ್ನ ಕೂಡ ಜಿಲ್ಲಾಡಳಿತದಿಂದ ಮಾಡಿರುವಂತದ್ದು. ಖುದ್ದು ಜಿಲ್ಲಾಧಿಕಾರಿ ಆರ್ ಸೆಲ್ವಮಣಿ ಇರ್ಬೋದು, S P G K Mithun Kumar ಸೇರಿದಂತೆ ಜಿಲ್ಲಾ ಮಟ್ಟದ ಹಿರಿಯ ಅಧಿಕಾರಿಗಳು ಆ ಒಂದು ಸಭೆಯಲ್ಲಿ ಕೂಡ ಭಾಗಿಯಾಗಿರುವಂತದ್ದು. ಜೊತೆಗೆ ಎಲ್ಲಾ ರೀತಿ ಅಂದ್ರೆ ಎಲ್ಲಾ ಧರ್ಮದ ಮುಖಂಡರುಗಳಿರ್ಬೋದು, ಸಮುದಾಯದ ನಾಯಕರುಗಳಿರ್ಬೋದು, ಎಲ್ಲರನ್ನೂ ಕೂಡ ಕರೆಸಿ ಒಂದು ಸಾರ್ವಜನಿಕ ಶಾಂತಿ ಸಭೆಯನ್ನ ಮಾಡಿರುವಂತದ್ದು. ಆ ಮೂಲಕ ಇಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಮುಂದೆ ಕೂಡ ನಡೀಬಾರದು. ಜೊತೆಗೆ ಯಾರು ಕಿಡಿಗೇಡಿ ಕೃತ್ಯಗಳನ್ನ ಮಾಡ್ತಾರೆ ಅವರ ಸಂಬಂಧಪಟ್ಟಾಗೆ ಮಾಹಿತಿಯನ್ನು ನಮಗೂ ಕೊಡಿ, ನಾವು ರೀತಿ ಎಲ್ಲಾ ರೀತಿಯ ಕ್ರಮ ಜಿಲ್ಲಾಡಳಿತದಿಂದ ಯಾವ ರೀತಿಯ ಕ್ರಮಗಳಾಗಬೇಕು ಅದೆಲ್ಲವನ್ನ ಕೂಡ ನಾವು ಮಾಡ್ಲಿಕ್ಕೆ ಸಿದ್ಧ ಇದ್ದೇವೆ ಅನ್ನೋ ಭರವಸೆಯನ್ನು ಜಿಲ್ಲಾಡಳಿತದಿಂದ ಕೂಡ ಕೊಟ್ಟಿರುವಂತದ್ದು. ಹೀಗಾಗಿ ಒಂದು ಕಡೆ ಕಳೆದ ಒಂದು ಒಂದು ಎರಡು ತಿಂಗಳಿಂದ ಕೂಡ ಆ ಒಂದು ಭಾಗದಲ್ಲಿ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಈಗಲೂ ಕೂಡ ಮುಂದುವರಿತಾ ಇರುವಂತದ್ದು. ಅಂದ್ರೆ ಯಾವುದೇ ರೀತಿಯ ಚಟುವಟಿಕೆಗಳಿಗೆ ನಿರ್ಬಂಧವನ್ನ ಜಿಲ್ಲಾಡಳಿತ ಹೇರಿಲ್ಲ.
Okay
ಆದ್ರೂ ಕೂಡ ಅಲ್ಲಿ ಸೆಕ್ಷನ್ ಅನ್ನ ವಿಧಿಸಿ ಒಂದಷ್ಟು ಭಯದ ವಾತಾವರಣ ಇರ್ಲಿ ಅನ್ನೋ ಕಾರಣಕ್ಕೆ ಯಾರು ಕಿಡಿಗೇಡಿ ಕೃತ್ಯಗಳನ್ನ ಮಾಡ್ತಾರೆ ಅವರಿಗೆ ಈ ಒಂದು ಭಯದ ವಾತಾವರಣ ಇರ್ಲಿ ಅನ್ನೋ ಕಾರಣಕ್ಕೆ.
okay thank you Naveen ತಮ್ಮೆಲ್ಲ ಡೀಟೇಲ್ಸ್ಗಾಗಿ.